ರೂಮಲ್ಲಿ ದೇವರಿಗೆ ಕೈ ಮುಗಿಸಿದ ಹೋಗಿದ್ದೆ ಆಂಜನೇಯ ಸ್ವಾಮಿ ಟೆಂಪಲ್ಗೆ. Hi guys, welcome back my first mini vlog. ಇಷ್ಟು ದಿನ ಡೈಲಿ ಲೈವ್ ಬರ್ತಾಯಿತ್ತು, ಲೈವ್ ಬರ್ತಾ ಇಲ್ಲ. ಏನಕ್ಕೆ ಅಂದರೆ ಇನ್ನು one hour one and half month ಬಂದುಬಿಟ್ಟು ನನ್ನ ಕಂಪ್ನಿ ಕಡೆಯಿಂದ ಯಾವುದೇ ಕೆಲಸ ಇರೋದಿಲ್ಲ. ಅದಕ್ಕೋಸ್ಕರ ನಾನು part time Swiggy delivery job ಮಾಡ್ತಾಯಿದ್ದೀನಿ. ಏಯ್ಟಿ ಫೈವ್ ಆರ್ಡರು ಟೂ ಡೇಸಲ್ಲಿ ಡೆಲಿವರ್ ಮಾಡಿದ್ರೆ eight thousand three fifty five offer ಇದೆ. ಅಂದರೆ December thirty one and January one two ಡೇಸಲ್ಲಿ ಏಯ್ಟಿ ಫೈವ್ ಆರ್ಡರ್ ಹೊಡೆದ್ರೆ ನಾವು ಎಂಟುನೂರ eight thousand three fifty rupees ನಮಗೆ ಬರುತ್ತೆ. ಅಂದರೆ eight eight thousand three fifty rupees ಅಂದರೆ ಟೋಟಲ್ ಅಷ್ಟು ಅಮೌಂಟಾರ ಮಾಡಿಸ್ತಾನೆ ಏಯ್ಟಿ ಫೈವ್ ಆರ್ಡ್ರಲ್ಲಿ. ಇಲ್ಲ ಅಂದರೆ ನಮ್ಮದು ಅರ್ನಿಂಗ್ಸು ಮತ್ತು ಇನ್ಸೆಂಟಿವ್ ಸೇರಿ ಎಷ್ಟಾಗಿರುತ್ತೋ ಉಳ್ಕಿದ್ದು eight thousand three fifty five ಆಗಿಲ್ಲ ಅಂದರೆ ಅಷ್ಟು ಅಮೌಂಟ್ ಅಡ್ಜ ಅಮೌಂಟ್ ಅಡ್ಜಸ್ಟ್ಮೆಂಟಲ್ಲಿ ಕೊಡ್ತಾನೆ. ಅಂದರೆ eight thousand three fifty rupees ನಮ್ಮದು ಇನ್ಸೆಂಟಿವು ಮತ್ತು ಅರ್ನಿಂಗ್ಸ್ ಸೇರಿ ಆಗಿಲ್ಲ ಅಂತಂದರೆ ಏಯ್ಟಿ ಫೈವ್ ಆರ್ಡ್ರಲ್ಲಿ ಆ ಅಮೌಂಟ ಅಡ್ಜಸ್ಟ್ಮೆಂಟ್ ಅಂದ್ಬಿಟ್ಟು ಉಳ್ಕಿದ್ದು ಈಗ ಆಲ್ಮೋಸ್ಟ್ ನನ್ನ ಅನಿಸಿಕೆ ಒಂದು ಸೆವೆನ್ ತೌಸಂಡ್ ಆಗುತ್ತೆ ಅನಿಸುತ್ತೆ. ಇನ್ನೂ ಒನ್ ತೌಸಂಡ್ ಅಡ್ಜಸ್ಟ್ಮೆಂಟ್ ಅಂತ ಕೊಡ್ತಾನೆ. ಅಂದರೆ ಏಯ್ಟಿ ಫೈವ್ ಆರ್ಡ್ರಲ್ಲಿ eight thousand three fifty rupees ಮಾಡಿಸ್ತಾನೆ. ಅಷ್ಟು ನಾನು ಅರ್ನಿಂಗ್ಸ್ ಆಗುತ್ತೆ ಅಂತ ಬಂದ್ಬಿಟ್ಟು ಈ ಕೊಟ್ಟಿರೋದು ನ್ಯೂ ಇಯರ್ಗೆ. ನೋಡೋಣ ಆಗುತ್ತೋ ಇಲ್ಲ ಅಂತ ಟ್ರೈ ಮಾಡೋಣ. ಗೈಸ್, ಇಷ್ಟು ದಿನ ಲೈವ್ ಸ್ಟ್ರೀಮಿಗೆ ಹೆಂಗೆ ಸಪೋರ್ಟ್ ಮಾಡಿದ್ರು ಇದಕ್ಕೆ ಹಂಗೆ ಸಪೋರ್ಟ್ ಮಾಡಿ. ಲೈವ್ ಸ್ಟ್ರೀಮ್ ಬರ್ತೀನಿ ಒನ್ ಆ್ಯಂಡ್ ಹಾಫ್ ಮಂತ್ಸಲ್ಲಿ ಲೈವ್ ಸ್ಟ್ರೀಮ್ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಲೈವ್ ಸ್ಟ್ರೀಮಲ್ಲಿ ಹಂಗೆ ಬಂದು ಸಪೋರ್ಟ್ ಮಾಡಿದ್ರು ಇದರಲ್ಲಿ ಹಂಗೆ ಸಪೋರ್ಟ್ ಮಾಡಿ. ಓಕೆ ಗೈಸ್, ಸ್ಟಾರ್ಟ್ ಮಾಡೋಣ ಇವಾಗ ಡ್ಯೂಟಿನ. ಡ್ಯೂಟಿ ಆನ್ ಮಾಡಿದೆ. ಡ್ಯೂಟಿ ಆನ್ ಮಾಡ್ತಿದ್ದಂಗೆ ಒಂದು ಫಸ್ಟ್ ಸ್ಟಾರ್ಟ್ ಬಂದಿದ್ದೆ ಇನ್ಸ್ಟಾ ಮಾಡಿದ್ದ.
Yes, eighty five order challenge two ಡೇಸ್ಗೆ ಎರಡನೇ ಡೆಲಿವರಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ ಆಗುತ್ತಾ ಇಲ್ಲೋ.
ಎಲ್ಲ ಆರ್ಡ್ರದ್ದು ಬಂದುಬಿಟ್ಟು ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನನಗೆ ಎಲ್ಲೆಲ್ಲಿ ಟೈಮ್ ಸಿಗುತ್ತೋ ಅಲ್ಲಿ ನಾನು ವೀಡಿಯೋ ಮಾಡಿಬಿಟ್ಟು ಎಷ್ಟಾಗಿದೆ ಅಂತ ಹೇಳ್ತಿದ್ದೀನಿ. ಹೇಳ್ಬಿಟ್ಟು ನಿಮಗೆ ಲಾಸ್ಟಿಗೆ ಫುಲ್ ಟೋಟಲಾಗಿ ಎಷ್ಟು ಮಾಡಿದೆ ಅಂತ ಹೇಳ್ತೀನಿ.
ಕರೆಕ್ಟಾಗಿ ಟ್ವೆಂಟಿ ಒನ್ ಆರ್ಡ್ರ್ ಆಗಿದೆ. ಏಯ್ಟಿ ಫೈವ್ ಆರ್ಡ್ರ್ ಹೊಡೆದ್ರೆ ಎಂಟು ಸಾವಿರದ ಮುನ್ನೂರೈವತ್ತು ರೂಪಾಯಿ ಇದೆ. New year offer already twenty one ಆಗಿದೆ. ನೋಡೋಣ ಆಗುತ್ತೋ ಹೆಂಗೋ ಅಂತ. ಗೈಸ್, ಇಪ್ಪತ್ತೆರಡು ಆರ್ಡ್ರ್ ಆಗಿದೆ. ಇನ್ನು ಏಯ್ಟಿ ಫೈವಲ್ಲಿ ಅಂದರೆ ಇನ್ನು ಸಿಕ್ಸ್ಟಿ ಸಿಕ್ಸ್ಟಿ ತ್ರೀ ಆರ್ಡ್ರ್ ಬೇಕು. ಟೂ ಡೇಸಲ್ಲಿ ಇನ್ನು ಸಿಕ್ಸ್ಟಿ ತ್ರೀ ಆರ್ಡ್ರ್ ಹೊಡಿಬೇಕು, ನೋಡೋಣ. ಗೈಸ್, ಟೈಮು ಒಂದು ಮೂವತ್ತೆಂಟು ಟೈಮು. ಬೆಳಗ್ಗೆ ಹನ್ನೊಂದು ಗಂಟೆ ಸ್ಟಾರ್ಟ್ ಮಾಡಿದ್ದೆ. ಇಷ್ಟಾಗಿದೆ ಅಮೌಂಟು, ಮೂರು ಸಾವಿರ ರೂಪಾಯಿ ಅಮೌಂಟ್ ಆಗಿದೆ. ನೋಡೋಣ, ಎಂಬತ್ತೈದು ಆರ್ಡ್ರು ಎಂಬತ್ತೈದು ಆರ್ಡ್ರು ಹೊಡೆಯೋಕ್ಕಾಗುತ್ತೋ ಇಲ್ಲ ನೋಡೋಣ.
ವಸ್ತು ಅಂದ್ರೇನೆ ಹಾಗೆ, ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಅದೇನೋ ಸಂಭ್ರಮ. ಹಳೆ ವರ್ಷದ ಕೊನೆ ದಿನ ಇವತ್ತು. ನಾಳೆಯಿಂದ ಹೊಸ ವರ್ಷ, ಹೊಸ ವರ್ಷ ಅಂದ್ಮೇಲೆ ಹೊಸ ಹೊಸ ರೆಸಲ್ಯೂಷನ್. ಹೊಸ ವರ್ಷ ಬಂದ್ರೆ ಫ್ಯಾಮಿಲಿ ಒಳಗೇನೆ ಸಂಭ್ರಮ ಜಾಸ್ತಿ. ನಾವು ನಮ್ಮ ಕುಟುಂಬದ ಮೇಲೆ, ಮನ್ಗಳ ಮೇಲೆ, ನಾವು ಮಾಡೋ ಕೆಲಸದ ಮೇಲೆ ಹಾಗೂ ಪ್ರಕೃತಿ ಮೇಲೆ ಗಮನ ಇಟ್ಕೊಂಡು ನಮ್ಮ ಕೆಲಸನ ನಾವು ಶ್ರದ್ಧೆಯಿಂದ ಮಾಡೋಣ. ಈ ವರ್ಷ ನಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ. So wish you all a very happy new.
So guys, fifty seven order ಆಗಿದೆ. ಫಿಫ್ಟಿ ಏಟ್ ಆರ್ಡ್ರು ಡೆಲಿವರಿ ಮಾಡೋಕ್ಕೆ ಬಂದಿದ್ದೀನಿ. ಕಸ್ಟಮರಿಗೆ ವೇಟ್ ಮಾಡ್ತಾಯಿದ್ದೀನಿ. ಆರ್ಡ್ರಿಗೆ ಸರಿ ಎಂಬತ್ತೈದು ಆರ್ಡ್ರಿಗೆ ಇನ್ನು ಆರು ಆರ್ಡ್ರ್ ಬೇಕು. ಬೆಳಗ್ಗೆ ಮಟ್ಟ ಟೈಮ್ ಇದೆ, ನೋಡೋಣ ಆಗುತ್ತಲ್ಲ. ಹಂಡ್ರೆಡ್ ಪರ್ಸೆಂಟ್ ಹೊಡೆದೇ ಹೊಡಿತೀನಿ ಗೈಸ್, ಬಿಡಲ್ಲ.
ಟೂ ಡೇಸಿಗೆ ಏಳು ಸಾವಿರ ಎಂಟುನೂರ ಎಂಬತ್ತೆಂಟು ರೂಪಾಯಿ ಆಗಿದೆ ನಂದು ಅರ್ನಿಂಗ್ಸು. ಡಿಸೆಂಬರ್ ತರ್ಟಿ ಒನ್ ಬಂದುಬಿಟ್ಟು four thousand seven hundred five rupees ಆಗಿದೆ. ಅದರಲ್ಲಿ ಟ್ರಾವೆಲ್ ಪೇ ಬಂದುಬಿಟ್ಟು ಸಾವಿರದ ನೂರ ಐದು ರೂಪಾಯಿ ಎಂಟು ಸಾವಿರ ಸಾವಿರದ ನೂರ ಎಂಟುನೂರ ಎಂಬತ್ತೈದು ರೂಪಾಯಿ ಟ್ರಾವೆಲ್ ಪೇ ಆಗಿದೆ. ಇನ್ಸೆಂಟಿವ್ ಬಂದುಬಿಟ್ಟು ನಾನ್ನೂರ ಎಂಬತ್ತು ರೂಪಾಯಿ ಇನ್ಸೆಂಟಿವ್ ಬಂದಿದೆ. ಬೋನಸ್ ಬಂದುಬಿಟ್ಟು ಎರಡು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಬೋನಸ್ ಬಂದು. ಜನವರಿ ಒನ್ ಬಂದುಬಿಟ್ಟು three thousand three thousand one hundred thirteen rupees earnings ಆಗಿರೋದು. ಅಲ್ಲಿ ಸಾವಿರದ ಐನೂರ ಎಂಬತ್ತ್ಮೂರು ರೂಪಾಯಿ ಟ್ರಾವೆಲ್ ಪೇ, ಫೋರ್ ನಾನ್ನೂರ ಎಂಬತ್ತು ರೂಪಾಯಿ ಇನ್ಸೆಂಟಿವು, ಸಾವಿರದ ಮೂವತ್ತು ರೂಪಾಯಿ ಬೋನಸ್ ಬಂದಿದೆ. ಬೋನಸ್ ಅಂದರೆ ಪರ್ ಆರ್ಡ್ರಿಗೆ ninety ninety five rupees extra ಇತ್ತು. ಸೊ ಅದಕ್ಕೋಸ್ಕರ ಬೋನಸ್ ಜಾಸ್ತಿ ಬಂದಿದೆ. ಟೋಟಲ್ ಇವಾಗ ಏಳು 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 ಸಾವಿರ ಎಂಟುನೂರ ಎಂಬತ್ತೆಂಟು ರೂಪಾಯಿನ ಎಂಟು ಎಂಟು ಸಾವಿರದ ಮುನ್ನೂರೈವತ್ತು ರೂಪಾಯಿ ಮೈನಸ್ ಮಾಡಿದ್ರೆ ನಾನ್ನೂರ ಅರವತ್ತೆರಡು ರೂಪಾಯಿ ನನಗೆ ಅಡ್ಜಸ್ಟ್ಮೆಂಟಲ್ಲಿ ಬರಬೇಕು. ಸೊ ನಾನು ಹೇಳ್ದಂಗೆ ಎಂಬತ್ತೈದು ಆರ್ಡ್ರಲ್ಲಿ ಎಂಟು ಸಾವಿರದ ಮುನ್ನೂರೈವತ್ತು ರೂಪಾಯಿ ಮಾಡಿಸ್ತಾನೆ ಅಂತ ಹೇಳಿದರು. ಅವ್ನು ಮಾಡಿಸಿದ್ದಾನೆ. ಇನ್ನು ಸೊ ಗೈಸ್, ನಾನ್ನೂರ ಅರವತ್ತೆರಡು ರೂಪಾಯಿ ಅಡ್ಜಸ್ಟ್ಮೆಂಟಲ್ಲಿ ಆ್ಯಡ್ ಆಗುತ್ತೆ. ನಾನು ತೊಗೊಂಡಂಥ ಎಂಬತ್ತೈದು ಆರ್ಡ್ರಲ್ಲಿ ಎಂಟು ಸಾವಿರದ ಮುನ್ನೂರೈವತ್ತು ರೂಪಾಯಿ ಏನು ಚಾಲೆಂಜ್ ಇತ್ತು, ಅದು ಚಾಲೆಂಜ್ ಸಕ್ಸಸ್ ಆಗಿದೆ. ಹೆವಿ ಕೋಲ್ಡ್ ಆಗ್ಬಿಟ್ಟಿದೆ ಗೈಸ್ ಗೈಸ್ ಸೊ ವಾಯ್ಸ್ ಕರೆಕ್ಟಾಗಿ ಬರ್ತಾಯಿಲ್ಲ. ಸೊ ನೀವು ನ್ಯೂ ಇಯರ್ಲಿ ಏನೇ ಮಾಡಿರಿ ಅಂತ ಕಮೆಂಟ್ ಮಾಡಿ. ಹಾಗೆ swiggy, ಝೊಮ್ಯಾಟೊ ಡೆಲಿವರಿ ಯಾರ್ಯಾದರೂ ಎಷ್ಟು ಅರ್ನಿಂಗ್ಸ್ ಮಾಡಿರಿ ಅಂತ ಅಂತ ಮೆಸೇಜ್ ಹಾಕಿ. ಹಾಗೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮಾಡೋದು ಮಾತ್ರ ಮರಿಬೇಡಿ. ಈ ಲೈವ್ ಸ್ಟ್ರೀಮಿಂಗ್ ಈ ಥರ ಸಪೋರ್ಟ್ ಮಾಡೋದಕ್ಕೆ ಹಂಗೆ ಸಪೋರ್ಟ್ ಮಾಡಿ. ಮತ್ತು ಇಲ್ಲಿ ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ಈ ಅರ್ನಿಂಗ್ಸ್ ಆಗಿದೆ ನೋಡ್ಬಿಟ್ಟು ನಾನು swiggy ಬಂದುಬಿಟ್ಟು ಅರ್ನಿಂಗ್ಸ್ ಇಷ್ಟು ಮಾಡ್ತೀನಿ ಅಂತಂದು ಮಾಡೋಕ್ಕೆ ಬಂದರೆ ಸೊ ಆಗಲ್ಲ. ಇದು ಅರ್ನಿಂಗ್ಸ್ ಬಂದುಬಿಟ್ಟು ನ್ಯೂ ಇಯರ್ಗೆ ಆಫರ್ ಇರೋಕ್ಕೋಸ್ಕರ ಇಷ್ಟು ಅರ್ನಿಂಗ್ಸ್ ಆಗಿದೆ. ಡೈಲಿ ಬಂದುಬಿಟ್ಟು ಒಂದು ಎರಡು ಎಲ್ಲ ಎರಡು ಸಾವಿರ ಮಾಡೋಕ್ಕಂದರೆ ಹೆವಿ ಆಗಿಬಿಡುತ್ತೆ. ಸೊ ಫಾರ್ ಆರ್ಡರಿಗೆ ಮಾರ್ನಿಂಗು ಈವ್ನಿಂಗಲ್ಲಿ ಬಂದುಬಿಟ್ಟು ninety five rupees, forty rupees extra ಇಕ್ಕಿದ್ದಕ್ಕೋಸ್ಕರ ಇಷ್ಟು ಅರ್ನಿಂಗ್ಸ್ ಆಗಿದೆ. ಬಟ್ ನಾರ್ಮಲ್ ಟೈಮಲ್ಲಿ ಇಷ್ಟು ಆಗಲ್ಲ ಅರ್ನಿಂಗ್ಸು. ಒಂದೂವರೆ ಎರಡು ಸಾವಿರ ಮಾಡೋಕ್ಕಂದರೆ ಅಷ್ಟು ಸುಲಭ ಇಲ್ಲ ಗಾಯ್ಸು ಇಷ್ಟೊಂದು ಮಾಡೋದು. ನಾನು ಬಂದುಬಿಟ್ಟು December thirty one morning eleven ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡ್ದೆ ನಾನು.
ತಿರುಗಿ ದಿವಸ ಜನವರಿ ಒನ್ ಮಾರ್ನಿಂಗ್ ಫೈವ್ ಓ ಕ್ಲಾಕಿಗೆ ಡ್ಯೂಟಿ ಸ್ಟಾಪ್ ಮಾಡಿದ್ದು. ಮತ್ತು ಜನವರಿ ಮತ್ತೆ ಹೋಗ್ಬಿಟ್ಟು ರೂಮಿಗೆ ಹೋಗ್ಬಿಟ್ಟು ಅಷ್ಟೊಂದು ಮತ್ತೆ ಹನ್ನೆರಡು ಗಂಟೆ ಬಂದುಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದೆ. ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡೋದು ತಿರುಗಿ ದಿವಸ ಎರಡು ಗಂಟೆ ಎರಡನೇ ತಾರೀಕು ಮಾರ್ನಿಂಗು ಫೈ ಫೈವ್ ಓ ಕ್ಲಾಕಿಗೆ ಡ್ಯೂಟಿ ಆಫ್ ಮಾಡಿದ್ದು. ಟೋಟಲ್ ಹೆಚ್ಚು ಕಮ್ಮಿ ಒಂದು ಹದಿನಾರು ಹನ್ನೆರಡು ಅವರ್ ಹದಿನಾರು ಅವರ್ ಮೇಲೆ ಆಗಿದೆ. ಎರಡು ದಿವಸ ಹದಿನಾರು ಅವರ್ ಮೇಲೆ ಡ್ಯೂಟಿ. ಸೊ ನೀವು ಯಾರು ನೋಡ್ತಿರೋರು ನಾನು ಬಂದು ಮಾಡಬೇಕಂದ್ರೆ ಅದು ಸುಲಭ ಇಲ್ಲ ಗೈಸ್, ತುಂಬ ಕ್ರಿಟಿಕಲ್ ಇದೆ. ಏನೋ ಈ ನ್ಯೂ ಇಯರ್ ಆಫರ್ಗೋಸ್ಕರ ಇಷ್ಟು ಅರ್ನಿಂಗ್ಸ್ ಆಗಿರೋದು. ಸೊ ಡೈಲಿ ಲಾಗ್ ಬರ್ತಾ ಇರುತ್ತೆ ಇನ್ಮೇಲೆ, ಸೊ ಸಪೋರ್ಟ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಂಗೆ ಯಾರ್ಯಾರು ನೋಡ್ತಿದ್ರು thank you for watching. ಹಾಗೆ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ಹೊಸ ಹೊಸ ವರ್ಷದ ಹೊಸ ಅಧ್ಯಾಯ ಸ್ಟಾರ್ಟ್ ಮಾಡಿದ್ದೀವಿ. ಡೈಲಿ ಲಾಗ್ ಸ್ಟಾರ್ಟ್ ಮಾಡೋಣ ಅಂತಂದು ಅಂದ್ಕೊಂಡಿನಿ, ನಿಮ್ಮ ಸಪೋರ್ಟ್ ಬೇಕು. Okay, bye guys.